ರಾಜ್ಯದಲ್ಲಿ ಜನಿವಾರ ತೆಗೆಸಿದ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದಕ್ಕೆ ಪೂರಕ ಎಂಬಂತೆ ಧಾರವಾಡದಲ್ಲಿಯೂ ಜನಿವಾರಕ್ಕೆ ಕತ್ತರಿ ಹಾಕಿದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಜನಿವಾರ ಕತ್ತರಿಸಿ ಸಿಬ್ಬಂದಿ ಸಿಇಟಿ ಪರೀಕ್ಷೆ ಬರೆಸಿದ್ದಾರೆ ಎಂಬುವಂತಹ ಆರೋಪ ಕೇಳಿ ಬಂದಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮುಗ್ಧ ಮುಖ ಮಾಡಿಕೊಂಡು ನಿಂತಿರುವ ವಿದ್ಯಾರ್ಥಿ, ಆಕ್ರೋಶ ಹೊರಹಾಕ್ತಾ ಇರೋ ತಂದೆ, ಸಮಾಧಾನ ಹೇಳಲು ಮನೆಗೆ ಬಂದಿರುವ ಶ್ರೀರಾಮಸೇನಾ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್. ಘಟನೆ ವಿರೋಧಿಸಿ ಪ್ರತಿಭಟನೆ ನಡೆಸ್ತಾ ಇರೋ ಬ್ರಾಹ್ಮಣ ಸಮಾಜ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಧಾರವಾಡದಲ್ಲಿ. ಹೌದು, ಹುರಕಡ್ಲಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ನಂದನ್ ಏರಿ ಎಂಬ ವಿದ್ಯಾರ್ಥಿಯ ಜನಿವಾರ ಕಟ್ ಮಾಡಿಸಿ ಪರೀಕ್ಷೆ ಬರೆಸಿರೋದು ಇದೀಗ ಜಿಲ್ಲೆಯಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ವಿದ್ಯಾರ್ಥಿ ನಗರದ ಜೆಎಸ್ಎಸ್ ಕಾಲೇಜು ವಿದ್ಯಾರ್ಥಿಯಾಗಿದ್ದು, ಆತನ ಜನಿವಾರ ಗಮನಿಸಿದ ಸಿಬ್ಬಂದಿಗಳು ಜನಿವಾರ ಹಾಕಿಕೊಂಡು ಹೋಗದಂತೆ ತಡೆದಿದ್ದಾರೆ. ತೆಗೆದು ಬ್ಯಾಗಿನೊಳಗೆ ಇಟ್ಟುಕೊಳ್ಳುವೆನೆಂದ್ರೂ ಬಿಡದ ಅಲ್ಲಿನ ಸಿಬ್ಬಂದಿಗಳು ಅದಕ್ಕೆಲ್ಲ ಸಮಯವಿಲ್ಲ ಎಂದು ಕತ್ತರಿಸಿ ಅದನ್ನ ವಿದ್ಯಾರ್ಥಿ ಕೈಗೆ ಕೊಟ್ಟಿದ್ದಾರೆ. ಇದರಿಂದ ನಂದನ್ ಶಾಕ್ಗೆ ಒಳಗಾಗಿದ್ದಾರೆ. ಮಗನಿಗೆ ಸರಿಯಾಗಿ ಪರೀಕ್ಷೆ ಬರೆಯಲು ಆಗಿಲ್ಲ ಎಂದು ವಿದ್ಯಾರ್ಥಿ ತಂದೆ ವಿವೇಕ ಏರಿ ಆಕ್ರೋಶ ಹೊರಹಾಕಿದ್ದಾರೆ.
ಅವಾಗ ನಂದಂತೂ ಎಕ್ಸಾಮ್ ಟೆನ್ಷನ್ ಇತ್ತು, ಎಕ್ಸಾಮ್ ಬರಿಲಿಕ್ಕೆ ಹೋಗಿತ್ತು. ಅದಕ್ಕೆ ನಾನು ಬೇರೆಯವ್ರಿಗೆ ಏನಂದೆ, ನಾ ಒಳಗೆ ಹೋಗಿ ನನ್ನ ಜನಿವಾರ ನಾನೇ ತಕ್ಕೊಂಡು ನನ್ನ ಬ್ಯಾಗ್ನಾಗ ಇಟ್ಕೊಂಡ್ಬರ್ತೀನಿ ಅಂತಂದೆ. ಅವ್ರೇನಂದರು, ಅಷ್ಟು ಟೈಮ್ ಇಲ್ಲ ಈಗ, ಕಟ್ ಮಾಡು ಅಂತಂದರು. ಕತ್ತರಿ ತೊಗೊಂಡು ಕಟ್.
ನಾವೇನು ಹೇಳ್ತೀವಿ ರೀ, ಸಮಾಜದವ್ರು ಒಟ್ಟಾಗ್ಬೇಕು ರೀ, ಕೂಡ್ಬೇಕು ರೀ. ನಾವು ಒಟ್ಟಾಗೋದಿಲ್ಲ ಅಂತ ಹಿಂಗೆ ಹೊಡೆದು ಹೊಡೆದು ನಾವು ಹಿಂಗೆ ಆಗ್ಬಿಟ್ಟೇವಿ. ಸಮಾಜದವ್ರು ಒಟ್ಟಾಗಬೇಕು, ಕೂಡಬೇಕು, ಬಂದು ಕೇಳ್ಬೇಕು, ಯಾಕೆ ಹಿಂಗೆ ಮಾಡಿರಿ ಅಂತ ಕೇಳೋರು ಇಲ್ಲ. ಈಗ ನಾವು ಕೇಳಿ ಹೊಂಟೇವಿ, ಈಗ ನೋಡೋಣ ಅಂತ ಏನಾಗ್ತದೆ. ನಾವು ಪ್ರತಿಭಟನೆ ಮಾಡ್ಬೇಕಲ್ರಿ, ಮಾಡ್ದಿದ್ರೆ ಇವ್ರು ಮತ್ತೆ ಇದನ್ನೇ ಮುಂದುವರಿಸ್ತಾರೆ. ನಾಳೆ ಹುಡುಗರು ಏನು ಹಾಕೊಂಡು ಹೋಗ್ರಿ, ಜನಿವಾರ ಹಾಕೋಬೇಡ, ಹುಡುಗಾರ ಹಾಕೋಬೇಡ, ಕಾಯ್ದು ಮತ್ತು ನಾಳೆ ಅಂಗಿನೂ ತಗೊಂಡು ಹೋಗ್ಬೇಕು ಇನ್ನು ಮೇಲಿಂದ ಇವಾಗ.
ಇನ್ನು ಈ ವಿಷಯ ಮಾಧ್ಯಮದ ಮೂಲಕ ತಿಳಿತಾ ಇದ್ದಂತೆ ಶ್ರೀರಾಮಸೇನಾ ಮುಖ್ಯಸ್ಥ ಪ್ರಮೋದ್ ವಿದ್ಯಾರ್ಥಿಯ ಮನೆಗೆ ಭೇಟಿ ನೀಡಿ ಘಟನೆಯ ಮಾಹಿತಿಯನ್ನ ಪಡೆದು ಆತ್ಮಸ್ಥೈರ್ಯ ತುಂಬಿದ್ದಾರೆ. ಇಡೀ ಬ್ರಾಹ್ಮಣ ಸಮಾಜ ಸಹ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸೊ ನಾನು ಹೇಳೋದು, ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲರೂ ಮಾತಾಡಿದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನೀವ್ಯಾಕೆ ಹೋಗ್ಬಿಟ್ಟಿಲ್ಲ, ನೀವ್ಯಾಕೆ ಮಾತಾಡಿಲ್ಲ? ನಿಮ್ ಬಗ್ಗೆನೇ ಸಂಶಯ ಬರ್ತಾ ಇದೆ. ಈ ರೀತಿ ಯಾರಿಗೋ ಸಹಾಯ ಮಾಡೋಗೋಸ್ಕರ ಇವತ್ತು ಉನ್ನತ ಸ್ಥಾನದಲ್ಲಿ ಓದ್ಕೊಂಡಿರುವಂತ ವಿದ್ಯಾರ್ಥಿಗಳನ್ನ ಮಾನಸಿಕ ಸ್ಥಿತಿಯನ್ನ, ನೈತಿಕತೆಯನ್ನ ಅವ್ರು ಕುಸಿಸ್ಬೇಕು, ಎಕ್ಸಾಮಿಗೆ ಬರೆಯದೇ ಇರೋ ಹಾಗೆ ಮಾಡಬೇಕು, ಹೆದರಿಸ್ಬೇಕು ಅನ್ನುವಂತ ತಂತ್ರ ಮಾಡ್ತಾ ಇದ್ದಾರೆ ನೀವು. ಯಾಕೆ ನೀವು ಮಾತಾಡಿಲ್ಲ? ಮುಖ್ಯಮಂತ್ರಿಗಳಿದ್ದಾರೆ ನೀವು. ಒಂದೇ ಒಂದು ಶಬ್ದ ಇವತ್ತು ಇನ್ನು ನಡೆದಂತ ಈ ದುರ್ಘಟನೆಗೆ ಮಾತಾಡಿಲ್ಲ ನೀವು. ಮಾತಾಡಬೇಕು ನೀವು, ಕ್ಷಮೆ ಕೇಳಬೇಕು ನೀವು.
ಒಟ್ಟಿನಲ್ಲಿ ವಿದ್ಯಾರ್ಥಿಗೆ ಈ ರೀತಿ ಮಾಡಿರುವ ಸಿಬ್ಬಂದಿ ಮೇಲೆ ಕ್ರಮ ಕೈಗೊಳ್ಳಬೇಕು. ಇದೊಂದು ಧಾರ್ಮಿಕ ಭಾವನೆ ಹೊಂದಿರೋದಾಗದ ಮುಂದಿನ ದಿನಗಳಲ್ಲಿ ಈ ರೀತಿಯಾಗದಂತೆ ಸರ್ಕಾರ ಕ್ರಮ ವಹಿಸಬೇಕು ಎನ್ನುವ ಕೂಗು ಕೇಳಿ ಬಂದಿದೆ. Vittala Karadigudda, Zee Kannada News, Dharwad.